ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಗುಡೇಮಾರನಹಳ್ಳಿ ಗ್ರಾಮದಲ್ಲಿ ದೊಡ್ಡ ಕೆರೆ ಹಾಗೂ ಚಿಕ್ಕ ಕೆರೆ ಎಂಬ ಎರಡು ಕೆರೆಗಳಿದ್ದು, ದೊಡ್ಡ ಕೆರೆಯು ಮಳೆಯಿಂದಾಗಿ ತುಂಬಿದೆ. ಕೆರೆಯ ಕೋಡಿ ಶಿಥಿಲವಾಗಿದೆ. ಕೆರೆಯ ಒಳಗೆ ಏರಿಗಳಲ್ಲಿ ಗಿಡ ಗೆಂಟೆಗಳು ಬೆಳೆದಿವೆ. ಕೆರೆಯಲ್ಲಿ ಗಲೀಜು ತುಂಬಿದೆ. ಗುಡೇಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಕೆರೆಯನ್ನು ಸ್ವಚ್ಛಗೊಳಿಸುವ ಗೋಜಿಗೆ ಹೋಗಿಲ್ಲ. ಕೆರೆ ಏರಿ ಮೇಲಿನ ರಸ್ತೆಯಲ್ಲಿ ಅಕ್ಕಪಕ್ಕದಲ್ಲಿ ಬೆಳೆದಿರುವ ಗಿಡಗಳು ಎದುರಿಗೆ ಬರುವ ವಾಹನಗಳು ಕಾಣದಂತಾಗಿದೆ. ಇದರಿಂದ ಅಪಘಾತಗಳಾಗುವ ಸಂಭವ ಹೆಚ್ಚಿದೆ. ಹಾಗೆ ಕೆರೆಗೆ ಹಾಕಿರುವ ಕಬ್ಬಿಣದ ತಡೆಗೋಡೆ ಕೂಡ ಕಾಣದಂತೆ ಗಿಡಗಳು ಬೆಳೆದಿವೆ. ಇದರ ಬಗ್ಗೆ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಕಂಡು ಕಾಣದಂತೆ ಕುಳಿತಿದ್ದಾರೆ. ಕೆರೆಯ ಬಗ್ಗೆ ಮಾಹಿತಿಯನ್ನ ಪ್ರಜಾಪ್ರಗತಿ ದಿನಪತ್ರಿಕೆ ವರದಿಗಾರ ದೊಡ್ಡಬಾಣಗೆರೆ ಮಾರಣ್ಣರವರು ಮಾಧ್ಯಮದವರೊಂದಿಗೆ ತಿಳಿಸಿದ್ದಾರೆ.
ನಮಸ್ಕಾರ. ನಾವೀಗ ಮಾಗಡಿ ಸೀಮೆಯ ಗುಡೇಮಾರನಹಳ್ಳಿ ದೊಡ್ಡ ಕೆರೆಯ ಕೋಡಿ ಬಳಿ ನಿಂತಿದ್ದೇವೆ. ಗುಡೇಮಾರನಹಳ್ಳಿ ಅಂತ ಸ್ಥಳನಾಮ ಗುಡೆನಾಯಕ ಮತ್ತು ಮಾರನಾಯಕ ಅನ್ನೋ ಸಹೋದರರು ಪಾಳೆಗಾರರು ಇಲ್ಲಿ ಪಾಳೆಪಟ್ಟನ್ನು ಕಟ್ಟಿಕೊಂಡು ಆಳ್ವಿಕೆ ನಡೆಸಿದರು. ಅವರ ವಂಶದ ತಳಾರಿ ಗಂಗಪ್ಪ ನಾಯಕ ಅನ್ನೋನು ಮಾಗಡಿಯಲ್ಲಿ ಮಣ್ಣಿನ ಕೋಟೆಯನ್ನು ಕಟ್ಟಿಸ್ತಾ ಸಾವಂದುರ್ಗವನ್ನು ಅಲ್ಲಿವರೆಗೆ ತನ್ನ ವ್ಯಾಪ್ತಿಯನ್ನು ಮಾಡಿಕೊಂಡು ಕೂಟ್ಗಲ್ವರೆಗೆ ಈ ಒಂದು ಮಾಗಡಿ ದುರ್ಗದ ಆಳ್ವಿಕೆಯನ್ನು ನಡೆಸಿದಂಥವನು. ಸಾವಿರದ ಆರುನೂರ ಹನ್ನೊಂದರಲ್ಲಿ ಇಮ್ಮಡಿ ಕೆಂಪೇಗೌಡರು ಸಾವನದುರ್ಗದಲ್ಲಿ ತಳಾರಿ ಗಂಗಪ್ಪ ನಾಯಕನನ್ನು ಕೊಂದು ಮಾಗಡಿಯನ್ನು ವಶಪಡಿಸ್ಕೊಳ್ತಾರೆ. ಮಾಗಡಿನ ಮಾಗಡಿಯ ಮಣ್ಣಿನ ಕೋಟೆಗೆ ಹೊರಮೈಗೆ ಕಲ್ಲನ್ನು ಕಟ್ಟಿಸಿ ಕೋಟೆ ಒಳಗಡೆ ರಾಮೇಶ್ವರ ದೇಗುಲವನ್ನು ಕಟ್ಟಿ ಆಳ್ವಿಕೆ ಮಾಡಿದಂಥದ್ದು ಚರಿತ್ರೆ. ಗುಡೇಮಾರನಹಳ್ಳಿನಲ್ಲಿ ಎರಡು ಕೆರೆ ಇದೆ. ಗುಡೇಮಾರನಹಳ್ಳಿಯ ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥದ್ದು ದೊಡ್ಡ ಕೆರೆ. ಇದು ದಾಬಸಪೇಟೆಯಿಂದ ಮಾಗಡಿ ಮಾರ್ಗವಾಗಿ ರಾಮನಗರ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆಯ ಬಲಬದಿಯಲ್ಲಿದೆ. ಊರಿಂದ ಪಶ್ಚಿಮ ದಿಕ್ಕಲ್ಲೂ ಕೂಡ ಇನ್ನೊಂದು ಕೆರೆ ಇದೆ, ಅದನ್ನು ಚಿಕ್ಕ ಕೆರೆ ಅಂತಾರೆ. ಇದು ದೊಡ್ಡ ಕೆರೆ, ಅದು ಚಿಕ್ಕ ಕೆರೆ. ಈಗ ನಾವು ನಿಂತಿರೋ ಕೆರೆ ಕೋಡಿನಲ್ಲಿ ನಿಂತಿದ್ದೇವೆ. ಈ ಕೆರೆ ಸುಮಾರು ತೊಂಬತ್ತು ಹೆಕ್ಟೇರ್ಗಳಷ್ಟು ವಿಸ್ತೀರ್ಣವಾಗಿದೆ. ಅಕ್ರಮವಾಗಿ ಒತ್ತುವರಿಯಾಗಿದೆ. ದಾಬಸ್ಪೇಟೆಯಿಂದ ಗುಡೇಮಾರನಹಳ್ಳಿ ಮಾರ್ಗವಾಗಿ ಮಾಗಡಿಗೆ ರಸ್ತೆಯನ್ನು ಅಗಲೀಕರಣ ಮಾಡಿದಾಗ ದೊಡ್ಡ ಕೆರೆಯ ಏರಿ ಮೇಲೆ ರಸ್ತೆಯನ್ನು ನಿರ್ಮಾಣ ಮಾಡಿದರು ಕೇಶಿಪ್ನವರು. ಅವೈಜ್ಞಾನಿಕವಾಗಿ ರಸ್ತೆ ಮಾಡಿದ್ರಿಂದ ಕೆರೆಯ ಒಳಗಡೆ ಸಸಿಗಳನ್ನು ನೆಟ್ಟು ಏರಿ ತೂತ ಬೀಳೋದಕ್ಕೆ ಆರಂಭ ಆಯಿತು. ದೊಡ್ಡ ಕೆರೆಯಲ್ಲಿ ಇಂದಿಗೂ ಕೂಡ ಇಡೀ ವರ್ಷ ಮುನ್ನೂರ ಅರವತ್ತೈದು ದಿನವೂ ಆಗುವಷ್ಟು ನೀರಿರುತ್ತೆ. ಒಂದು ಮೂವತ್ತು ವರ್ಷದ ಹಿಂದೆ ಈ ಕೆರೆ ತುಂಬ ಸ್ವಚ್ಛವಾಗಿತ್ತು, ಕುಡಿಯೋಕ್ಕೂ ನೀರನ್ನು ಬಳಸ್ತಾ ಇದ್ರು. ಈ ಕೆರೆ ಇಷ್ಟೊಂದು ಅಕ್ರಮವಾಗಿ ಒತ್ತುವರಿ ಆಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಭೂದಾಹಿಗಳು ಕೆರೆಯನ್ನು ಅಕ್ರಮ ಒತ್ತುವರಿ ಮಾಡಿದ್ದಾರೆ. ಒಂದನೇದು ಅಕ್ವರ ಅಕ್ರಮ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಎರಡನೇದು, ಏರಿಯ ಒಳಗಡೆ ಬೆಳೆದಿರ್ತಕ್ಕಂಥ ಈ ಗಿಡಗಳನ್ನು ಕತ್ತರಿಸಿ ಏರಿಯ ನೀರು ತೂತ ಬಿದ್ದು ಸೋರದಂತೆ ಒಳಭಾಗದಲ್ಲಿ ಕೆರೆಯನ್ನು ಜೀರ್ಣೋದ್ಧಾರ ಮಾಡಿಸ್ಬೇಕು. ಕೆರೆಯಿಂದ ಪೂರ್ವ ದಿಕ್ಕಿನಲ್ಲಿ ಸಾಕಷ್ಟು ಅಚ್ಚುಕಟ್ಟು ಪ್ರದೇಶ ಇದೆ, ಸುಮಾರು ನೂರಾರು ಎಕರೆ ಇದೆ. ತೋಟ ತುಡಿಕೆಗಳಿದೆ. ಗುಡೇಮಾರನಹಳ್ಳಿ, ಈ ಸುತ್ತ ಗರ್ಗೇಶ್ಪುರ ಸುತ್ತಮುತ್ತ ಇರ್ತಕ್ಕಂಥ ಹ್ಯಾಂಡ್ ಪೋಸ್ಟ್ನವರು ಇಲ್ಲಿ ಎಲ್ಲರೂ ಕೂಡ ಭತ್ತವನ್ನು ಬೆಳೀತಾ ಇದ್ರು. ಬೇರೆ ಬೇರೆ ದ್ವಿದಳ ಧಾನ್ಯಗಳನ್ನು, ಸಸ್ಯಗಳನ್ನು ಬೆಳೆದು ರೈತರು ಈ ಕೆರೆಯ ನೀರನ್ನು ಬಳಸ್ಕೊಳ್ತಿದ್ರು. ಅಕ್ರಮವಾಗಿ ಕೆರೆ ಒತ್ತುವರಿಯಾಗಿರೋದ್ರಿಂದ ಈ ನೀರನ್ನು ಈಗ ಕೆರೆನಲ್ಲೂ ಕೂಡ ತೂಬಿನಲ್ಲಿ ತೂತು ಬಿದ್ದಿರೋದ್ರಿಂದ ನೀರು ಕೂಡ ವ್ಯರ್ಥವಾಗಿ ಹೋಗ್ತಾ ಇದೆ. ಕೋಡಿನೂ ಕೂಡ ಶಿಥಿಲವಾಗಿದೆ.
ಕೆರೆಯ ಏರಿಯ ಒಳಭಾಗದಲ್ಲಿ ಇಷ್ಟೊಂದು ಗಿಡ ಮರಗಳು ಬೆಳೆದಿರೋದ್ರಿಂದ ಚಾರಿತ್ರಿಕವಾದಂಥ ಈ ಕೆರೆಯನ್ನ ನಾವುಗಳೇ ಅಂದರೆ ಪರಿಸರದ ಬಗ್ಗೆ ಕಾಳಜಿ ಇಲ್ದಂಥವರು ನಾವು ಕೆರೆಯನ್ನು ನಾಶ ಮಾಡ್ತೀವೇನೋ ಅನ್ನೋ ಆತಂಕ ಕಾಡುತ್ತೆ. ಹರಿಯುವ ನೀರಿಗೆ ಅಡ್ಡಕಟ್ಟೆಯನ್ನು ಕಟ್ಟಿ ನೀರನ್ನು ನಿಲ್ಲುವಂತೆ ಮಾಡ್ತಕ್ಕಂಥದ್ದನ್ನು ಕೆರೆ ನೀರಾವರಿ ಅಂತ ಕರಿತೀವಿ. ರೈತರಿಗೆ ನೀರಿದ್ರೆ ನಿಧಿ ಇದ್ದಂತೆ, ಎತ್ತು ಇದ್ದರೆ ಎದೆ ಇದ್ದಂತೆ ಅನ್ನೋದೊಂದು ನಾಣ್ಣುಡಿ. ನೋಡಿ, ಈ ಕೆರೆ ಇದೆಯಲ್ಲ ಗುಡೇಮಾರನಹಳ್ಳಿ ದೊಡ್ಡ ಕೆರೆ, ಈ ಕೆರೆಯ ನೀರನ್ನು ಬಳಸ್ಕೊಂಡು, ಮಳೆಯ ನೀರನ್ನು ಸಂಗ್ರಹ ಮಾಡಿ ಬಳಸ್ಕೊಂಡು ಕೃಷಿಕರು, ರೈತರು, ಅನ್ನದಾತ ರೈತರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ರು. ಮತ್ತು ಈ ಕೆರೆ ಸುತ್ತಮುತ್ತಲಿನ ಎಲ್ಲ ಪರಿಸರವನ್ನು ಹಸಿರಾಗಿಟ್ಟಿರ್ತಿತ್ತು. ಕೇವಲ ಪರಿಸರ ಅಷ್ಟೇ ಅಲ್ಲ, ಮಾನವ ಪ್ರಕೃತಿಯ ಶಿಶು, ಪರಿಸರದಲ್ಲಿರ್ತಕ್ಕಂಥ ಪ್ರಾಣಿ, ಪಕ್ಷಿ, ಸಸ್ಯ ಸಂಕುಲ, ಜೀವ ಸಂಕುಲ, ಕೀಟ ಸಂಕುಲ, ಪ್ರಾಣಿ ಸಂಕುಲ, ಮನುಷ್ಯ ಸಂಕುಲ ಎಲ್ಲವಕ್ಕೂ ಕೂಡ ಕೆರೆ ತಾಯಿ ಇದ್ದಂತೆ. ನಮ್ಮತ್ತೆ ಈ ಕೆರೆಯ ಒಳಗಡೆ ತುಂಬ ಕೋಳಿ ಅಂಗಡಿಯ ಕಸವನ್ನು, ಹೋಟೆಲ್ಗಳ ಕಸವನ್ನು, ಕಲುಷಿತವನ್ನು ತಂದು ಹಾಕಿದ್ದಾರೆ. ಈಗಲೂ ಕೂಡ ತೂಬಿನ ಮೇಲೆ ನಾವು ನೋಡಿದಾಗ ತುಂಬ ಕಲುಷಿತ ಆಗಿದೆ. ನೀರು ಮುಟ್ಟಿದರೆ ಸಾಂಕ್ರಾಮಿಕ ರೋಗ ಬರಬಹುದು. ನಾವು ಕಾಣಬಹುದು ನೋಡಿ, ಈ ಕೆರೆಯನ್ನು ಕೂಡ ಟೆಂಡರ್ ಕರೆದುಕೊಂಡು ಮೀನುಗಾರಿಕೆ ಇಲಾಖೆಯ ಟೆಂಡರ್ ಕರೆದು ಮೀನನ್ನು ಸಾಕಾಣಿಕೆ ಮಾಡಿದ್ದಾರೆ. ಅದು ಒಂದು ಉಪಕಸಬಾಗಿತ್ತು. ಸೊ ಗುಡೇಮಾರನಹಳ್ಳಿಯ ದೊಡ್ಡ ಕೆರೆಯನ್ನು, ಇದೊಂದು ಚಾರಿತ್ರಿಕ ಕೆರೆ, ಈ ಕೆರೆಯನ್ನು ಉಳಿಸ್ಬೇಕು. ಈ ಕೆರೆಯನ್ನು ಉಳಿಸ್ಕೊಂಡಾಗ ಮಾತ್ರ ರೈತ ಸಂಕುಲ ಉಳಿಯುತ್ತೆ. ರೈತ ಸಂಕುಲ ಉಳಿದ್ರೆ ಮಾತ್ರ ರೈತರಿಗೆ ಅವಲಂಬಿತವಾಗಿರ್ತಕ್ಕ ನಾವುಗಳೆಲ್ಲ ಉಳ್ಕೊಳ್ಳೋಕೆ ಸಾಧ್ಯ. ಪ್ರಾಣಿ, ಸಸ್ಯ, ಕೀಟ ಸಂಕುಲ ಇವೆಲ್ಲವುಗಳು ಕೂಡ ನೀ ನೀರನ್ನೇ ಆಶ್ರಯಿಸಿರೋದ್ರಿಂದ ನೀರನ್ನು ಗುಡೇಮಾರನಹಳ್ಳಿಯ ಕೆರೆಯನ್ನು ಉಳಿಸ್ಕೊಳ್ಳೋಕ್ಕೆ ಅಧಿಕಾರಿಗಳು, ಸರ್ಕಾರಿ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಪ್ರಯತ್ನ ಮಾಡಿ ಕೆರೆಯನ್ನು ಉಳಿಸ್ಬೇಕು. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.